Taj Baba multi speciality ಹಾಗೂ ಶೇಕ್ ಎ ಡೆಕ್ಕನ್ ಫೌಂಡೇಶನ್ ವತಿಯಿಂದ ನಡೆಯಲಿರುವ ಉಚಿತ ಚಿಕಿತ್ಸಾ ಶಿಬಿರದಲ್ಲಿ ಬೀದರ್ ದೇಶಪಾಂಡೆ ಕಣ್ಣಿನ ಆಸ್ಪತ್ರೆ ಭಾಗಿ. ಹುಮ್ನಾಬಾದ್ನಲ್ಲಿ ಇದೇ ಫೆಬ್ರವರಿ 25ರಂದು ನಡೆಯಲಿರುವ ಒಂದು ದಿನದ ಶಿಬಿರದಲ್ಲಿ ಬೀದರ್ ಕಣ್ಣಿನ ತಜ್ಞರಾದ ಪಿಎಂ ದೇಶಪಾಂಡೆಯವರು ಜನರಲ್ಲಿ ಮನವಿ ಮಾಡಿಕೊಂಡರು. ಬರುವ 25ರಂದು ಇದೇ ತಿಂಗಳು ಒಂದು ದಿವಸದ ಉಚಿತ ಚಿಕಿತ್ಸೆ ನಡೆಯಲಿದ್ದು, ನಮ್ಮ ದೇಶಪಾಂಡೆ ಕಣ್ಣಿನ ಆಸ್ಪತ್ರೆ ಕೂಡ ಶಿಬಿರದಲ್ಲಿ ಭಾಗಿಯಾಗುತ್ತಿದೆ. ಅಲ್ಲಿನ ಸ್ಥಳೀಯರು, ಅಕ್ಕಪಕ್ಕ ಗ್ರಾಮದ ಸಾರ್ವಜನಿಕರು ತಮ್ಮ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಳ್ಳಬಹುದು ಮತ್ತು ಪ್ರಥಮ ಚಿಕಿತ್ಸೆ ಕಂಡುಬಂದಲ್ಲಿ ಸ್ಥಳದಲ್ಲಿ ಸಲಹೆ, ಪರೀಕ್ಷೆ ಮುಖಾಂತರ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಾದಲ್ಲಿ ರೋಗ ಕಂಡುಬಂದಲ್ಲಿ ನಮ್ಮ ದೇಶಪಾಂಡೆ ಕಣ್ಣಿನ ಆಸ್ಪತ್ರೆ, ಮೋಹನ ಮಾರ್ಕೆಟ್, ಬೀದರ್ನಲ್ಲಿ ಹೆಚ್ಚಿನ ಚಿಕಿತ್ಸೆ ನೀಡಲಾಗುವುದು ಎಂದು ಪಿಎಂ ದೇಶಪಾಂಡೆ ಕಣ್ಣಿನ ತಜ್ಞರು ತಿಳಿಸಿದರು. ತಾಜ್ ಬಾಬಾ ಹಾಗೂ ಡೆಕ್ಕನ್ ಫೌಂಡೇಶನ್ ವತಿಯಿಂದ ನಡೆಯಲಿರುವ ಒಂದು ದಿನದ ಶಿಬಿರದಲ್ಲಿ ಎಲ್ಲಾ ವೈದ್ಯರು ಬರಲಿದ್ದು, ಕಣ್ಣಿನ ತಪಾಸಣೆಗೆ ನಾವು ಕೂಡ ಭಾಗಿಯಾಗುತ್ತಿದ್ದೇವೆ. ಸ್ಥಳೀಯರು, ಗ್ರಾಮಸ್ಥರು, ಎಲ್ಲಾ ಜನರು ಬಂದು ತಮ್ಮ ಆರೋಗ್ಯದ ಜೊತೆ ಕಣ್ಣಿನ ಪರೀಕ್ಷೆ ಕೂಡ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಉಚಿತ ಚಿಕಿತ್ಸೆ ಶಿಬಿರ ನಡೆಯಲಿರುವ ಸ್ಥಳ ಮಸೀದ್ ಎ ಮುರಾದ್ ಎದುರುಗಡೆ, ಎಪಿಎಂಸಿ ಮಾರುಕಟ್ಟೆ, ಮುರಾದ ಕಾಲೋನಿ, ಹುಮ್ನಾಬಾದ್. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ. Pradeep Kumar Dadanur, JK news Kannada, Bidar.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಾನು ಡಾಕ್ಟರ್ ಪಿ.ಎಂ. ದೇಶಪಾಂಡೆ, ಕಣ್ಣಿನ ತಜ್ಞರು, ದೇಶಪಾಂಡೆ ಕಣ್ಣಿನ ಆಸ್ಪತ್ರೆ, ಬೀದರ್. ಇದೇ ತಿಂಗಳು 25 ತಾರೀಕರಂದು ಹುಮ್ನಾಬಾದ್ನಲ್ಲಿ ತಾಜ್ ಬಾಬಾ ಫೌಂಡೇಶನ್ ಹಾಗೂ ಶೇಕ್ ಎ ಡೆಕ್ಕನ್ ಫೌಂಡೇಶನ್ ವತಿಯಿಂದ ಉಚಿತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಾನು ಹಾಗೂ ನಮ್ಮ ಹಾಸ್ಪಿಟಲ್ನ ಸ್ಟಾಫ್ ಎಲ್ಲರೂ ಭಾಗವಹಿಸಿದ್ದೆವು. ಆದ ಕಾರಣ ಗ್ರಾಮದ ಸದಸ್ಯರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಅಲ್ಲಿ ಬಂದಂಥ, ಶಿಬಿರಕ್ಕೆ ಬಂದಂಥ ಪ್ರತಿಯೊಬ್ಬರು ಈಗ ನಾವು ಕಣ್ಣಿನ ತಪಾಸಣೆ ಮಾಡ್ತೀವಿ. ಅವರಿಗಿದ್ದಂಥ ರೋಗಗಳು ಎಲ್ಲ ತಪಾಸಣೆ ಮಾಡ್ತೀವಿ. ಬೇಕಾದ ಸೂಕ್ತ ಟ್ರೀಟ್ಮೆಂಟ್ ಏನು ಬೇಕಾಗುತ್ತೆ, ಡ್ರಾಪ್ಸ್ ಬೇಕಾಗುತ್ತೆ ಕೆಲವೊಬ್ಬರಿಗೆ, ಮತ್ತೆ ಶಸ್ತ್ರಚಿಕಿತ್ಸೆ ಬೇಕಾಗುತ್ತೆ, ಅಂಥವ್ರಿಗೆ ಕೂಡ ನಾವು ಎಲ್ಲ ಸೂಕ್ತ ಟ್ರೀಟ್ಮೆಂಟನ್ನು ಕೊಡ್ತೇವೆ. ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಂದರೆ ನಾವು ಅವರಿಗೆ ನಮ್ಮ ಹಾಸ್ಪಿಟಲ್ ಅಡ್ರೆಸ್ ಕೊಟ್ಟು ಬೀದರ್ಗೆ ಕಳಿಸ್ತೇವೆ. ಇದ ಕಾರಣ ಗ್ರಾಮದ ಸದಸ್ಯರು ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.